ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ಸಿವಿಲ್ ಚಕ್ಷು ನೀಡಲು ಬಂದಿದ್ದಾರೆ. ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಆದ್ದರಿಂದ ಈ ಕಣ್ಣು ಎಂದಿಗೂ ಅಪವಿತ್ರ ಆಗಬಾರದು. ತಂದೆ ನಿಮಗೆ ಸಿವಿಲ್ ಚಕ್ಷು ನೀಡಲು ಬಂದಿದ್ದಾರೆ. ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಆದ್ದರಿಂದ ಈ ಕಣ್ಣು ಎಂದಿಗೂ ಅಪವಿತ್ರ ಆಗಬಾರದು. ಪ್ರಶ್ನೆ: ನೀವು ಅಪರಿಮಿತದ ಸನ್ಯಾಸಿಗಳಿಗೆ ತಂದೆ ಯಾವ ಒಂದು ಶ್ರೀಮತವನ್ನು ಕೊಟ್ಟಿದ್ದಾರೆ? ನೀವು ಅಪರಿಮಿತದ ಸನ್ಯಾಸಿಗಳಿಗೆ ತಂದೆ ಯಾವ ಒಂದು ಶ್ರೀಮತವನ್ನು ಕೊಟ್ಟಿದ್ದಾರೆ? ಉತ್ತರ: ತಂದೆಯ ಶ್ರೀಮತ ಇದೆ, ನೀವು ನರಕ ಹಾಗೂ ನರಕವಾಸಿಗಳಿಂದ ಬುದ್ಧಿಯೋಗವನ್ನು ಸರಿಸಿ ಸ್ವರ್ಗವನ್ನು ನೆನಪು ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ನರಕವನ್ನು ಬುದ್ಧಿಯಿಂದ ತ್ಯಜಿಸಿ. ನರಕ ಹಳೆಯ ಜಗತ್ತಾಗಿದೆ. ನೀವು ಬುದ್ಧಿಯಿಂದ ಹಳೆಯ ಜಗತ್ತನ್ನು ಮರೆಯಬೇಕು. ಒಂದು ಸ್ಥೂಲ ಮನೆಯನ್ನು ತೊರೆದು ಮತ್ತೊಂದು ಜಾಗಕ್ಕೆ ಹೋಗಬೇಕು ಎಂದಲ್ಲ. ನಿಮ್ಮದು ಅಪರಿಮಿತದ ವೈರಾಗ್ಯ ಆಗಿದೆ. ಈಗ ನಿಮ್ಮದು ವಾನಪ್ರಸ್ಥ ಸ್ಥಿತಿ ಆಗಿದೆ. ಎಲ್ಲವನ್ನೂ ಬಿಟ್ಟು ಮನೆಗೆ ಹೋಗಬೇಕು.
ಓಂ ಶಾಂತಿ. ಶಿವ ಭಗವಾನ್ ವಾಚ. ಬೇರೆ ಯಾರದ್ದೇ ಹೆಸರನ್ನು ತೆಗೆದುಕೊಂಡಿಲ್ಲ. ಇವರ ಅಂದರೆ ಬ್ರಹ್ಮನ ಹೆಸರನ್ನು ಸಹ ತೆಗೆದುಕೊಂಡಿಲ್ಲ. ಪತಿತ ಪಾವನ ಆ ತಂದೆಯಾಗಿದ್ದಾರೆ. ಅಂದ ಮೇಲೆ ಪತಿತರನ್ನು ಪಾವನ ಮಾಡಲು ಅವರು ಇಲ್ಲಿಗೆ ಖಂಡಿತ ಬರುತ್ತಾರೆ. ಪಾವನ ಆಗುವ ಯುಕ್ತಿಯನ್ನು ಸಹ ಇಲ್ಲಿ ತಿಳಿಸುತ್ತಾರೆ. ಶಿವ ಭಗವಾನ್ ವಾಚ ಇದೆ, ಶ್ರೀಕೃಷ್ಣ ಭಗವಾನ್ ವಾಚ ಇಲ್ಲ. ಬ್ಯಾಡ್ಜನ್ನು ಹಾಕಿರುವಾಗ ಇದನ್ನಂತೂ ಖಂಡಿತ ತಿಳಿಸಬೇಕು. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ರಹಸ್ಯ ಇಲ್ಲಿ ಈ ಬ್ಯಾಡ್ಜ್ನಲ್ಲಿ ತೋರಿಸಲಾಗಿದೆ. ಈ ಬ್ಯಾಡ್ಜ್ ಏನು ಕಡಿಮೆ ಅಲ್ಲ, ಸೂಚನೆಯ ವಿಚಾರ ಆಗಿದೆ. ನೀವೆಲ್ಲರೂ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಆಸ್ತಿಕರಾಗಿದ್ದೀರಿ. ಖಂಡಿತ ಕ್ರಮಾನುಸಾರ ಎನ್ನುತ್ತಾರೆ. ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ಸಹ ತಿಳಿಸುವುದಕ್ಕೆ ಸಾಧ್ಯ ಇಲ್ಲದಿರುವವರು ಯಾರಾದರೂ ಇದ್ದಾರೆಯೇ? ಅಂದ ಮೇಲೆ ಸತೋಪ್ರಧಾನ ಬುದ್ಧಿ ಎಂದೇನಾದರೂ ಹೇಳುತ್ತಾರೆಯೇ? ಸತೋಪ್ರಧಾನ ಬುದ್ಧಿ, ನಂತರ ರಜೋಬುದ್ಧಿ, ತಮೋಬುದ್ಧಿಯೂ ಇದ್ದಾರೆ. ಹೇಗೇಗೆ ಯಾರು ತಿಳಿಯುತ್ತಾರೆ ಅದೇ ರೀತಿ ಟೈಟಲ್ ಸಿಗುತ್ತದೆ. ಇವರು ಸತೋಪ್ರಧಾನ ಬುದ್ಧಿ, ಇವರು ರಜೋಬುದ್ಧಿಯಾಗಿದ್ದಾರೆ. ಆದರೆ ಹೇಳುವುದಿಲ್ಲ.
ಯಾವುದೇ ಅಂತರ ಇರದಿರಲಿ, ಕ್ರಮಾನುಸಾರವಾಗಿ ಅಂತೂ ಇರುತ್ತಾರೆ. ಫಸ್ಟ್ ಕ್ಲಾಸ್ನ ಬೆಲೆ ಬಹಳ ಚೆನ್ನಾಗಿ ಇರುತ್ತದೆ. ಈಗ ನಿಮಗೆ ಸತ್ಯ ಸತ್ಯ ಸದ್ಗುರು ಸಿಕ್ಕಿದ್ದಾರೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಸದ್ಗುರು ಸಿಕ್ಕಿರುವಾಗ ಅವರು ನಿಮ್ಮನ್ನು ಒಂದೇ ಬಾರಿ ಸತ್ಯವಂತರನ್ನಾಗಿ ಮಾಡಿಬಿಡುತ್ತಾರೆ. ದೇವತೆಗಳು ಸತ್ಯವಾಗಿದ್ದಾರೆ. ಅವರು ನಂತರ ವಾಮ ಮಾರ್ಗದಲ್ಲಿ ಸುಳ್ಳಿನವರಾಗುತ್ತಾರೆ. ಸತ್ಯುಗದಲ್ಲಿ ಕೇವಲ ನೀವು ದೇವತೆಗಳೇ ಇರುತ್ತೀರಿ, ಬೇರೆ ಯಾರೂ ಇರುವುದೇ ಇಲ್ಲ. ಕೆಲವರಂತೂ ಯಾವ ರೀತಿ ಇದ್ದಾರೆಂದರೆ ಈ ರೀತಿ ಹೇಗೆ ಆಗಲು ಸಾಧ್ಯ, ಜ್ಞಾನ ಇಲ್ಲ ಎಂದು ಹೇಳುತ್ತಾರೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ನಾಸ್ತಿಕರಿಂದ ಆಸ್ತಿಕರಾಗಿದ್ದೇವೆ. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಈಗ ನೀವು ನಿಖರವಾಗಿ ತಿಳಿದುಕೊಂಡಿದ್ದೀರಿ. ನಾಮರೂಪದಿಂದ ಭಿನ್ನವಾದ ವಸ್ತು ನಂತರ ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆಕಾಶ ಪೋಲಾರಾಗಿದೆ, ಆದರೂ ಸಹ ಆಕಾಶ ಇದೆ ಎಂಬುದನ್ನು ಫೀಲ್ ಮಾಡಬಹುದು. ಇದು ಸಹ ಜ್ಞಾನ ಆಗಿದೆ. ಎಲ್ಲದರ ಆಧಾರ ಬುದ್ಧಿಯ ಮೇಲೆ ಇದೆ. ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ಒಬ್ಬ ತಂದೆ ಕೊಡುತ್ತಾರೆ. ಇದನ್ನು ಸಹ ಬರೆಯಬೇಕು. ಇಲ್ಲಿ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುತ್ತದೆ. ಆ ರೀತಿ ಬಹಳ ಸ್ಲೋಗನ್ ಇದೆ. ದಿನ ಪ್ರತಿದಿನ ಹೊಸ ಹೊಸ ಜ್ಞಾನ ಬಿಂದುಗಳು, ಹೊಸ ಹೊಸ ಸ್ಲೋಗನ್ ತಯಾರು ಮಾಡುತ್ತಿರುತ್ತಾರೆ. ಆಸ್ತಿಕರಾಗಲು ರಚಯಿತ ಹಾಗೂ ರಚನೆಯ ಜ್ಞಾನ ಖಂಡಿತ ಬೇಕು. ನಂತರ ನಾಸ್ತಿಕತನ ಬಿಟ್ಟು ಹೋಗುತ್ತದೆ. ನೀವು ಆಸ್ತಿಕರಾಗಿ ವಿಶ್ವದ ಮಾಲೀಕರಾಗುತ್ತೀರಿ. ಇಲ್ಲಿ ನೀವು ಆಸ್ತಿಕರಾಗಿದ್ದೀರಿ, ಆದರೆ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ. ಮನುಷ್ಯರೇ ತಿಳಿಯಬೇಕು, ಪ್ರಾಣಿಯಂತೂ ತಿಳಿದುಕೊಳ್ಳುವುದಿಲ್ಲ. ಮನುಷ್ಯನೇ ಬಹಳ ಶ್ರೇಷ್ಠ ಆಗಿದ್ದಾನೆ, ಮನುಷ್ಯನೇ ಬಹಳ ನೀಚ ಆಗಿದ್ದಾನೆ. ಈ ಸಮಯ ಯಾರೊಬ್ಬ ಮನುಷ್ಯ ಮಾತ್ರರೂ ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ತಿಳಿದಿಲ್ಲ. ಬುದ್ಧಿಗೆ ಏಕದಂ ಗಾಡ್ರೇಜ್ನ ಬೀಗ ಹಾಕಿದೆ. ನೀವು ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ನಾವು ತಂದೆಯ ಬಳಿ ವಿಶ್ವದ ಮಾಲೀಕರಾಗಲು ಬಂದಿದ್ದೇವೆಂದು ತಿಳಿಯುತ್ತೀರಿ. ನೀವು ಶೇಕಡ ನೂರರಷ್ಟು ಪವಿತ್ರತೆಯಲ್ಲಿರುತ್ತೀರಿ. ಪವಿತ್ರತೆಯೂ ಇದೆ, ಶಾಂತಿಯೂ ಇದೆ, ಸಂಪತ್ತು ಸಹ ಇದೆ. ಆಶೀರ್ವಾದ ಕೊಡುತ್ತಾರಲ್ಲವೇ? ಆದರೆ ಈ ಅಕ್ಷರ ಭಕ್ತಿ ಮಾರ್ಗದ್ದಾಗಿದೆ. ಈ ಲಕ್ಷ್ಮೀನಾರಾಯಣಂತೂ ನೀವು ಓದುವುದರಿಂದ ಆಗುತ್ತೀರಿ.
ಓದಿ ನಂತರ ಎಲ್ಲರಿಗೂ ಓದಿಸಲು ಬೇಕು. ಶಾಲೆಯಲ್ಲಿ ಕುಮಾರ ಕುಮಾರಿಯರು ಓದುವುದಕ್ಕೆ ಹೋಗುತ್ತಾರೆ. ಒಟ್ಟಿಗೆ ಇರುವುದರಿಂದ ನಂತರ ಹಾಳಾಗಲೂಬಹುದು. ಏಕೆಂದರೆ ಆಸುರಿ ದೃಷ್ಟಿ ಇರುತ್ತದಲ್ಲವೇ? ಆಸುರಿ ದೃಷ್ಟಿ ಇರುವ ಕಾರಣ ಪರದೆ ಅಂದರೆ ವೇಲನ್ನು ಮುಖದ ಮೇಲೆ ಹಾಕಿಕೊಳ್ಳುತ್ತಾರೆ. ಅಲ್ಲಂತೂ ಆಸುರಿ ದೃಷ್ಟಿ ಇರುವುದಿಲ್ಲ. ಅಂದ ಮೇಲೆ ಸೆರಗು ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಲಕ್ಷ್ಮೀನಾರಾಯಣರಿಗೆ ಎಂದಾದರೂ ಪರದೆ ಹಾಕಿರುವುದನ್ನು ನೋಡಿದ್ದೀರಾ? ಅಲ್ಲಂತೂ ಎಂದಿಗೂ ಆ ರೀತಿ ಕೊಳಕು ಆಲೋಚನೆ ಸಹ ಬರುವುದಿಲ್ಲ. ಇಲ್ಲಂತೂ ಇರುವುದೇ ರಾವಣನ ರಾಜ್ಯ. ಈ ಕಣ್ಣು ಬಹಳ ಮೋಸಗಾರ ಆಗಿದೆ. ತಂದೆ ಬಂದು ಜ್ಞಾನದ ಚಕ್ಷು ಕೊಡುತ್ತಾರೆ. ಆತ್ಮವೇ ಎಲ್ಲವನ್ನು ಕೇಳಿಸಿಕೊಳ್ಳುತ್ತದೆ, ಮಾತನಾಡುತ್ತದೆ, ಎಲ್ಲವನ್ನು ಆತ್ಮ ಮಾಡುತ್ತದೆ. ನೀವಾತ್ಮ ಈಗ ಸುಧಾರಣೆ ಆಗುತ್ತಿದ್ದೀರಿ. ಆತ್ಮನೇ ಹಾಳಾಗಿ ಹೋಗಿ ಪಾಪಾತ್ಮ ಆಗಿ ಹೋಗಿತ್ತು. ಯಾರ ದೃಷ್ಟಿ ಆಸುರಿಯಾಗಿರುತ್ತದೆ ಅವರಿಗೆ ಪಾಪಾತ್ಮ ಎನ್ನಬೇಕಾಗುತ್ತದೆ. ಆ ಆಸುರಿ ದೃಷ್ಟಿಯನ್ನಂತೂ ತಂದೆಯ ಹೊರತು ಬೇರೆ ಯಾರೂ ಸರಿಪಡಿಸುವುದಕ್ಕೆ ಸಾಧ್ಯವಿಲ್ಲ. ಒಬ್ಬ ತಂದೆನೇ ಜ್ಞಾನದ ಸಿವಿಲ್ ಚಕ್ಷು ಕೊಡುತ್ತಾರೆ. ಈ ಜ್ಞಾನವನ್ನು ಸಹ ನೀವು ತಿಳಿದಿದ್ದೀರಿ. ಶಾಸ್ತ್ರಗಳಲ್ಲಿ ಈ ಜ್ಞಾನ ಇಲ್ಲ. ತಂದೆ ಹೇಳುತ್ತಾರೆ, ಈ ವೇದ, ಶಾಸ್ತ್ರ, ಉಪನಿಷತ್ ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಜಪ, ತಪ, ತೀರ್ಥ ಇತ್ಯಾದಿಯನ್ನೆಲ್ಲ ಮಾಡುವುದರಿಂದ ಯಾರಿಗೂ ನಾನು ಸಿಗುವುದಿಲ್ಲ. ಈ ಭಕ್ತಿ ಅರ್ಧಕಲ್ಪ ನಡೆಯುತ್ತದೆ. ಈಗ ನೀವು ಮಕ್ಕಳು ಈ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು. ಬಂದರೆ ನಾವು ನಿಮಗೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೇವೆ. ಪರಮಪಿತ ಪರಮಾತ್ಮನ ಜೀವನ ಚರಿತ್ರೆಯನ್ನು ತಿಳಿಸುತ್ತೇವೆ. ಮನುಷ್ಯ ಮಾತ್ರರಂತೂ ಸ್ವಲ್ಪನೂ ತಿಳಿದೇ ಇಲ್ಲ. ಮುಖ್ಯವಾದ ಶಬ್ದ ಇದಾಗಿದೆ. ಸಹೋದರ ಸಹೋದರಿಯರೇ, ಬನ್ನಿ, ಬಂದು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೇಳಿ, ವಿದ್ಯೆಯನ್ನು ಓದಿ. ಇದರಿಂದ ನೀವು ಈ ದೇವತೆ ಆಗುತ್ತೀರಿ. ಈ ಜ್ಞಾನವನ್ನು ಪಡೆಯುವುದರಿಂದ ಹಾಗೂ ಸೃಷ್ಟಿಚಕ್ರವನ್ನು ತಿಳಿಯುವುದರಿಂದ ನೀವು ಆ ರೀತಿ ಚಕ್ರವರ್ತಿ, ಸತ್ಯುಗದ ಮಹಾರಾಜ ಹಾಗೂ ಮಹಾರಾಣಿ ಆಗಬಹುದು. ಈ ಲಕ್ಷ್ಮೀನಾರಾಯಣರು ಸಹ ಈ ವಿದ್ಯೆಯಿಂದ ಆಗಿದ್ದಾರೆ. ನೀವು ಸಹ ವಿದ್ಯೆಯಿಂದ ಆಗುತ್ತಿದ್ದೀರಿ. ಈ ಪುರುಷೋತ್ತಮ ಸಂಗಮ ಯುಗದ್ದು ಬಹಳ ಪ್ರಭಾವ ಇದೆ. ತಂದೆ ಬರುವುದು ಸಹ ಭಾರತದಲ್ಲಿ, ಬೇರೆ ಯಾವುದೋ ಖಂಡದಲ್ಲಿ ಏಕೆ ಬರುವರು? ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ.
ಅಂದ ಮೇಲೆ ಯಾವ ಭೂಮಿ ಸದಾ ಕಾಯಂ ಆಗಿರುತ್ತದೆ, ಖಂಡಿತ ಅವರು ಅಲ್ಲಿಯೇ ಬರುತ್ತಾರೆ. ಯಾವ ಭೂಮಿಯಲ್ಲಿ ಭಗವಂತನ ಪಾದಸ್ಪರ್ಶವಾಗಿದೆಯೋ ಆ ಭೂಮಿ ಎಂದಿಗೂ ವಿನಾಶ ಆಗುವುದಕ್ಕೆ ಸಾಧ್ಯವಿಲ್ಲ. ಈ ಭಾರತವಂತೂ ದೇವತೆಗಳಿಗಾಗಿಯೇ ಇರುತ್ತದಲ್ಲವೇ? ಕೇವಲ ಈ ಪರಿವರ್ತನೆ ಆಗುತ್ತದೆ. ಉಳಿದಂತೆ ಭಾರತ ಅಂತೂ ಸತ್ಯ ಖಂಡ ಆಗಿದೆ. ಭಾರತವೇ ಸುಳ್ಳಿನ ಖಂಡ ಆಗುತ್ತದೆ. ಭಾರತದ್ದೇ ಸರ್ವೋತ್ತಮ ಪಾತ್ರ ಇದೆ ಹಾಗೂ ಬೇರೆ ಖಂಡಕ್ಕೆ ಆ ರೀತಿ ಹೇಳುವುದಿಲ್ಲ. ಸತ್ಯ ಅಂದರೆ ಟ್ರೂತ್. ಭಗವಂತನೇ ಬಂದು ಸತ್ಯಖಂಡವನ್ನು ಮಾಡುತ್ತಾರೆ. ನಂತರ ರಾವಣ ಸುಳ್ಳಿನ ಖಂಡವನ್ನು ಮಾಡುತ್ತಾನೆ. ಅನಂತರ ಸತ್ಯ ಎಳೆಯಷ್ಟು ಇರುವುದಿಲ್ಲ. ಆದ್ದರಿಂದ ಗುರು ಸಹ ಸತ್ಯವಾಗಿ ಸಿಗುವುದಿಲ್ಲ. ಆ ಸನ್ಯಾಸಿಗಳ ಅನುಯಾಯಿಗಳು ಗೃಹಸ್ಥಿಯಾಗಿದ್ದಾರೆ. ಅಂದ ಮೇಲೆ ಅವರನ್ನು ಅನುಯಾಯಿ ಎಂದು ಹೇಗೆ ಹೇಳುವುದು? ಈಗ ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ ಪವಿತ್ರರಾಗಿ ಹಾಗೂ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ನೀವೀಗ ದೇವತೆ ಆಗಬೇಕು. ಸನ್ಯಾಸಿ ಏನಾದರೂ ಸಂಪೂರ್ಣ ನಿರ್ವಿಕಾರಿ ಆಗಿದ್ದಾರೆಯೇ? ಪದೇ ಪದೇ ವಿಕಾರಗಳ ಬಳಿ ಜನ್ಮ ತೆಗೆದುಕೊಳ್ಳುತ್ತಾರೆ. ಕೆಲವು ಬಾಲಬ್ರಹ್ಮಚಾರಿ ಸಹ ಇರುತ್ತಾರೆ. ಆ ರೀತಿಯಂತೂ ಅನೇಕರಿದ್ದಾರೆ. ಹೊರದೇಶದಲ್ಲಿಯೂ ಸಹ ಅನೇಕರಿದ್ದಾರೆ. ನಂತರ ಯಾವಾಗ ವಯಸ್ಸಾಗುತ್ತದೆ ಆಗ ಸಂಭಾಲನೆ ಮಾಡುವುದಕ್ಕಾಗಿ ವಿವಾಹವನ್ನು ಮಾಡಿಕೊಳ್ಳುತ್ತಾರೆ. ನಂತರ ಅವರಿಗಾಗಿ ಧನವನ್ನು ಬಿಟ್ಟು ಹೋಗುತ್ತಾರೆ. ಉಳಿದ ಧನ ದಾನ ಮಾಡಿಬಿಡುತ್ತಾರೆ. ಇಲ್ಲಂತೂ ಅವರುಗಳ ಮಕ್ಕಳಲ್ಲಿ ಬಹಳ ಮೋಹ ಇರುತ್ತದೆ. ಅರವತ್ತು ವರ್ಷದ ನಂತರ ಮಕ್ಕಳ ಕೈಗೆ ಅರ್ಪಿಸಿಬಿಡುತ್ತಾರೆ. ನಂತರ ನಾನು ಇಲ್ಲದೆ ಹೋದರೆ ಸರಿಯಾಗಿ ನಡೆಸುತ್ತಾರೆಯೋ ಇಲ್ಲವೋ ನೋಡಬೇಕೆಂದು ಪರಿಶೀಲನೆ ಮಾಡುತ್ತಾರೆ. ಆದರೆ ಇತ್ತೀಚಿನ ಮಕ್ಕಳಂತೂ ತಂದೆ ವಾನಪ್ರಸ್ಥಕ್ಕೆ ಹೋಗಿದ್ದು ಒಳ್ಳೆಯದಾಯಿತು, ಚಾಬಿ ಸಿಕ್ಕಿತು ಎಂದು ಹೇಳುತ್ತಾರೆ. ಜೀವಂತವಾಗಿರುವಾಗಲೇ ಎಲ್ಲ ಸಂಪಾದನೆಯನ್ನು ಹಾಳು ಮಾಡಿಬಿಡುತ್ತಾರೆ. ಅನಂತರ ತಂದೆಗೂ ಹೇಳಲು ತೊಡಗುತ್ತಾರೆ, ಇಲ್ಲಿಂದ ಹೊರಟು ಹೋಗು. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಪ್ರದರ್ಶಿನಿಯಲ್ಲಿ ನೀವು ಇದನ್ನು ಬರೆದು ಬಿಡಿ. ಸಹೋದರ ಸಹೋದರಿಯರೇ, ಬಂದು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೇಳಿ. ಈ ಸೃಷ್ಟಿ ಚಕ್ರದ ಜ್ಞಾನವನ್ನು ತಿಳಿಯುವುದರಿಂದ ನೀವು ಚಕ್ರವರ್ತಿ, ದೇವತೆ, ವಿಶ್ವದ ಮಹಾರಾಜ ಮಹಾರಾಣಿ ಆಗುತ್ತೀರಿ. ಈ ಬಾಬಾ ಮಕ್ಕಳಿಗೆ ನಿರ್ದೇಶನ ಕೊಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಇವರದ್ದು ಬಹಳ ಜನ್ಮಗಳ ಅಂತ್ಯದ ಜನ್ಮ ಆಗಿದೆ.
ನಾನು ಇವರಲ್ಲಿಯೇ ಪ್ರವೇಶ ಮಾಡುತ್ತೇನೆ. ಬ್ರಹ್ಮನ ಎದುರಿಗೆ ವಿಷ್ಣು ಇದೆ. ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ಏಕೆ ಕೊಡುತ್ತಾರೆ? ಎರಡು ಪುರುಷನದ್ದು, ಎರಡು ಸ್ತ್ರೀಯದ್ದು. ಇಲ್ಲಿ ನಾಲ್ಕು ಭುಜವನ್ನುಳ್ಳ ಯಾವುದೇ ಮನುಷ್ಯ ಇಲ್ಲ. ಇದು ತಿಳಿಸುವುದಕ್ಕಾಗಿ ಇದೆ. ವಿಷ್ಣು ಅಂದರೆ ಲಕ್ಷ್ಮೀನಾರಾಯಣ. ಬ್ರಹ್ಮನಿಗೂ ಸಹ ತೋರಿಸುತ್ತಾರೆ. ಎರಡು ಭುಜ ಬ್ರಹ್ಮನದ್ದು, ಎರಡು ಭುಜ ಸರಸ್ವತಿಯದ್ದು. ಇಬ್ಬರು ಅಪರಿಮಿತದ ಸನ್ಯಾಸಿಯಾದರು. ಸನ್ಯಾಸ ಮಾಡಿ ನಂತರ ಬೇರೆ ಯಾವುದೋ ಸ್ಥಳಕ್ಕೆ ಹೋಗಬೇಕು ಎಂದಲ್ಲ. ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿಯಿಂದ ನರಕದ್ದನ್ನು ತ್ಯಾಗ ಮಾಡಿ. ನರಕವನ್ನು ಮರೆತು ಸ್ವರ್ಗವನ್ನು ಬುದ್ಧಿಯಿಂದ ನೆನಪು ಮಾಡಬೇಕು. ನರಕ ಹಾಗೂ ನರಕವಾಸಿಗಳಿಂದ ಬುದ್ಧಿಯೋಗವನ್ನು ಸರಿಸಿ ಸ್ವರ್ಗವಾಸಿ ದೇವತೆಗಳೊಂದಿಗೆ ಬುದ್ಧಿಯೋಗವನ್ನು ಬೆಳೆಸಬೇಕು. ಯಾರು ಓದುತ್ತಾರೆ ಅವರ ಬುದ್ಧಿಯಲ್ಲಂತೂ ಇರುತ್ತದಲ್ಲವೇ? ನಾವು ಉತ್ತೀರ್ಣರಾಗಿ ನಂತರ ಈ ದೇವತೆ ಆಗುತ್ತೇವೆ. ಹಿಂದಿನ ಕಾಲದವರು ಯಾವಾಗ ವಾನಪ್ರಸ್ಥ ಸ್ಥಿತಿ ಆಗುತ್ತಿತ್ತು ಆಗ ಗುರು ಮಾಡಿಕೊಳ್ಳುತ್ತಿದ್ದರು. ತಂದೆ ಹೇಳುತ್ತಾರೆ, ನಾನೂ ಸಹ ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ಪ್ರವೇಶ ಮಾಡುತ್ತೇನೆ. ಅವರು ಬಹಳ ಜನ್ಮಗಳ ಅಂತ್ಯದ ಜನ್ಮದಲ್ಲಿದ್ದಾರೆ. ಭಗವಾನ್ ವಾಚ, ನಾನು ಬಹಳ ಜನ್ಮಗಳ ಅಂತ್ಯದ ಜನ್ಮದಲ್ಲಿಯೇ ಪ್ರವೇಶ ಮಾಡುತ್ತೇನೆ. ಯಾರು ಪ್ರಾರಂಭದಿಂದ ಹಿಡಿದು ಅಂತ್ಯದವರೆಗೆ ಪಾತ್ರವನ್ನು ಅಭಿನಯಿಸಿದ್ದಾರೆ ಅವರಲ್ಲಿಯೇ ಪ್ರವೇಶ ಮಾಡುತ್ತೇನೆ. ಏಕೆಂದರೆ ಅವರೇ ಮೊದಲ ನಂಬರ್ನಲ್ಲಿ ಹೋಗಬೇಕು. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ. ಇಬ್ಬರಿಗೂ ನಾಲ್ಕು ಭುಜಗಳನ್ನು ಕೊಡುತ್ತಾರೆ. ಲೆಕ್ಕ ಸಹ ಇದೆ. ಬ್ರಹ್ಮ ಸರಸ್ವತಿಯೇ ನಂತರ ಲಕ್ಷ್ಮೀನಾರಾಯಣ, ಅನಂತರ ಲಕ್ಷ್ಮೀನಾರಾಯಣರೇ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಅಂದ ಮೇಲೆ ನೀವು ಮಕ್ಕಳು ತಕ್ಷಣ ಈ ಲೆಕ್ಕವನ್ನು ತಿಳಿಸಲು ಸಾಧ್ಯವಿದೆ. ವಿಷ್ಣು ಅಂದರೆ ಲಕ್ಷ್ಮೀನಾರಾಯಣ. ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನಂತರ ಬಂದು ಸಾಧಾರಣ ಈ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಇವರ ಹೆಸರು ಸಹ ನಂತರದಲ್ಲಿ ಬಾಬಾರವರು ಬ್ರಹ್ಮ ಎಂದು ಇಟ್ಟುಬಿಟ್ಟಿದ್ದಾರೆ. ಇಲ್ಲವೆಂದರೆ ಬ್ರಹ್ಮನ ತಂದೆಯಾರು? ಖಂಡಿತ ಶಿವಬಾಬಾ ಎನ್ನುತ್ತಾರೆ. ಹೇಗೆ ರಚಿಸಿದರು? ದತ್ತು ಮಾಡಿಕೊಂಡರು. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಅಂದ ಮೇಲೆ ಬರೆಯಬೇಕು, ಶಿವ ಭಗವಾನ್ ವಾಚ, ನಾನು ಬ್ರಹ್ಮನಲ್ಲಿ ಪ್ರವೇಶ ಮಾಡುತ್ತೇನೆ. ಅವರು ತನ್ನ ಜನ್ಮಗಳನ್ನು ಸಹ ತಿಳಿದಿಲ್ಲ.
ಬಹಳ ಜನ್ಮಗಳ ಅಂತ್ಯದ್ದು ಸಹ ಅಂತ್ಯದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಯಾವಾಗ ಅವರದ್ದು ವಾನಪ್ರಸ್ಥ ಸ್ಥಿತಿಯಾಗುತ್ತದೆ ಆಗ ಬರುತ್ತೇನೆ. ಹಾಗೂ ಯಾವಾಗ ಹಳೆಯ ಜಗತ್ತು ಪತಿತ ಆಗುತ್ತದೆ ಆಗ ನಾನು ಬರುತ್ತೇನೆ. ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ಮೊದಲು ಅರವತ್ತು ವರ್ಷದಲ್ಲಿ ಗುರು ಮಾಡಿಕೊಳ್ಳುತ್ತಿದ್ದರು. ಈಗಂತೂ ಜನ್ಮದಿಂದಲೇ ಗುರುವನ್ನು ಮಾಡಿಬಿಡುತ್ತಾರೆ. ಇದನ್ನು ಈ ಕ್ರಿಶ್ಚಿಯನ್ರಿಂದ ಕಲಿತಿದ್ದಾರೆ. ಅರೆ, ಬಾಲ್ಯತನದಲ್ಲಿ ಗುರು ಮಾಡುವ ಅವಶ್ಯಕತೆ ಏನಿದೆ? ಬಾಲ್ಯತನದಲ್ಲಿ ಸತ್ತರೆ ಸದ್ಗತಿಯನ್ನು ಪಡೆಯುತ್ತಾರೆಂದು ತಿಳಿಯುತ್ತಾರೆ. ತಂದೆ ತಿಳಿಸುತ್ತಾರೆ, ಇಲ್ಲಂತೂ ಯಾರದ್ದೇ ಸದ್ಗತಿಯಾಗುವುದಕ್ಕೆ ಸಾಧ್ಯವಿಲ್ಲ. ಈಗ ತಂದೆ ನಿಮಗೆ ಎಷ್ಟೊಂದು ಸಹಜವಾಗಿ ತಿಳಿಸುತ್ತಾರೆ ಹಾಗೂ ಶ್ರೇಷ್ಠ ಮಾಡುತ್ತಾರೆ. ಭಕ್ತಿಯಲ್ಲಂತೂ ನೀವು ಮೆಟ್ಟಿಲನ್ನು ಇಳಿಯುತ್ತಾ ಬಂದಿದ್ದೀರಿ. ರಾವಣ ರಾಜ್ಯ ಇದೆ ಅಲ್ಲವೇ? ವಿಕಾರಿ ಜಗತ್ತು ಶುರುವಾಗುತ್ತದೆ. ಗುರುವನ್ನಂತೂ ಎಲ್ಲರೂ ಮಾಡಿಕೊಳ್ಳುತ್ತಾರೆ. ಇವರು ಸ್ವಯಂ ಸಹ ಹೇಳುತ್ತಾರೆ, ನಾನು ಬಹಳ ಗುರು ಮಾಡಿಕೊಂಡಿದ್ದೆ. ಭಗವಂತ ಯಾರು ಎಲ್ಲರ ಸದ್ಗತಿ ಮಾಡುತ್ತಾರೆ ಅವರನ್ನು ತಿಳಿದೇ ಇಲ್ಲ. ಭಕ್ತಿಯದ್ದು ಸಹ ಬಹಳ ಕಠಿಣ ಸಂಕೋಲೆಗಳು ಆಗಿ ಹೋಗಿವೆ. ಸಂಕೋಲೆಗಳು ಕೆಲವೊಂದು ದೊಡ್ಡದಾಗಿ ಇರುತ್ತದೆ, ಕೆಲವೊಂದು ಹಗುರವಾಗಿರುತ್ತದೆ. ಯಾರಾದರೂ ಭಾರದ ವಸ್ತುವನ್ನು ಎತ್ತುತ್ತಾರೆಂದರೆ ಎಷ್ಟು ದಪ್ಪದಾದ ಸಂಕೋಲೆಯಿಂದ ಕಟ್ಟಿ ಎತ್ತುತ್ತಾರೆ. ಇದರಲ್ಲಿಯೂ ಅದೇ ರೀತಿ ಇದೆ. ಕೆಲವರಂತೂ ತಕ್ಷಣ ಬಂದು ನಿಮ್ಮಿಂದ ಕೇಳುತ್ತೇವೆ, ಚೆನ್ನಾಗಿ ಓದುತ್ತೇವೆ ಎನ್ನುತ್ತಾರೆ. ಕೆಲವರು ತಿಳಿದುಕೊಳ್ಳುವುದೇ ಇಲ್ಲ. ಕ್ರಮಾನುಸಾರವಾಗಿ ಮಾಲೆಯ ಮಣಿಯಾಗುತ್ತಾರೆ. ಮನುಷ್ಯ ಭಕ್ತಿ ಮಾರ್ಗದಲ್ಲಿ ಮಾಲೆಯನ್ನು ಸ್ಮರಣೆ ಮಾಡುತ್ತಾರೆ. ಜ್ಞಾನದ್ದು ಏನೂ ಇಲ್ಲ. ಗುರುಗಳು ಮಾಲೆಯನ್ನು ತಿರುಗಿಸು ಎಂದು ಹೇಳಿದರೆ ಮುಗಿಯಿತು. ರಾಮ ರಾಮನ ಧ್ವನಿಯನ್ನು ಹೇಳುವುದಕ್ಕೆ ತೊಡಗಿಬಿಡುತ್ತಾರೆ. ವಾದ್ಯವನ್ನು ನುಡಿಸುವಂತೆ ಬಹಳ ಮಧುರ ಧ್ವನಿ ಅನಿಸುತ್ತದಷ್ಟೇ, ಉಳಿದಂತೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ರಾಮ ಎಂದು ಯಾರಿಗೆ ಹೇಳಲಾಗುತ್ತದೆ? ಶ್ರೀಕೃಷ್ಣನೆಂದು ಯಾರಿಗೆ ಹೇಳಲಾಗುತ್ತದೆ? ಯಾವಾಗ ಬರುತ್ತಾರೆ? ಏನನ್ನೂ ತಿಳಿದಿಲ್ಲ. ಶ್ರೀಕೃಷ್ಣನನ್ನು ಸಹ ದ್ವಾಪರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇದನ್ನು ಯಾರು ಕಲಿಸಿದರು? ಗುರುಗಳು. ಶ್ರೀಕೃಷ್ಣ ದ್ವಾಪರದಲ್ಲಿ ಬಂದಿರುವುದಾದರೆ ನಂತರ ಕಲಿಯುಗ ಬಂತೇ? ತಮೋಪ್ರಧಾನ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಸಂಗಮದಲ್ಲಿಯೇ ಬಂದು ತಮೋಪ್ರಧಾನದಿಂದ ಸತೋಪ್ರಧಾನ ಮಾಡುತ್ತೇನೆ. ನೀವಂತೂ ಎಷ್ಟೊಂದು ಅಂಧಶ್ರದ್ಧೆಯವರಾಗಿದ್ದೀರಿ.
ತಂದೆ ತಿಳಿಸುತ್ತಾರೆ, ಯಾರು ಮುಳ್ಳುಗಳಿಂದ ಹೂವಾಗುವವರಿರುತ್ತಾರೆ ಅವರು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಇವರದ್ದಂತೂ ಪೂರ್ಣ ಸತ್ಯವಾದ ವಿಚಾರ ಆಗಿದೆ ಎನ್ನುತ್ತಾರೆ. ಕೆಲವು ಜನರು ಚೆನ್ನಾಗಿ ತಿಳಿಯುತ್ತಾರೆ. ಆಗ ನೀವು ಬಹಳ ಚೆನ್ನಾಗಿ ತಿಳಿಸುತ್ತೀರಿ ಎನ್ನುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ಕತೆ ಸಹ ಸರಿಯಾಗಿ ಇದೆ. ಜ್ಞಾನಸಾಗರನಂತೂ ಒಬ್ಬ ತಂದೆ ಆಗಿದ್ದಾರೆ. ಅವರು ಬಂದು ನಿಮಗೆ ಪೂರ್ಣ ಜ್ಞಾನ ಕೊಡುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಸದ್ಗುರು ತಂದೆಯ ನೆನಪಿನಿಂದ ಬುದ್ಧಿಯನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು, ಸತ್ಯವಂತರಾಗಬೇಕು, ಆಸ್ತಿಕರಾಗಿ ಆಸ್ತಿಕರನ್ನಾಗಿ ಮಾಡುವ ಸೇವೆ ಮಾಡಬೇಕು. ಎರಡು, ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಆದ್ದರಿಂದ ಅಪರಿಮಿತದ ಸನ್ಯಾಸ ಮಾಡಿ ಎಲ್ಲರಿಂದ ಬುದ್ಧಿಯೋಗವನ್ನು ಸರಿಸಬೇಕು, ಪಾವನರಾಗಬೇಕು ಹಾಗೂ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ವರದಾನ: ದೇಹ ಹಾಗೂ ದೇಹದ ಜಗತ್ತಿನ ಸ್ಮೃತಿಯಿಂದ ಶ್ರೇಷ್ಠವಾಗಿರುವಂತಹ ಸರ್ವ ಬಂಧನಗಳಿಂದ ಮುಕ್ತ ಫರಿಸ್ತೆ ಆಗಿರಿ. ದೇಹ ಹಾಗೂ ದೇಹದ ಜಗತ್ತಿನ ಸ್ಮೃತಿಯಿಂದ ಶ್ರೇಷ್ಠವಾಗಿರುವಂತಹ ಸರ್ವ ಬಂಧನಗಳಿಂದ ಮುಕ್ತ ಫರಿಸ್ತೆ ಆಗಿರಿ. ಯಾರದ್ದು ಯಾವುದೇ ದೇಹ ಹಾಗೂ ದೇಹಧಾರಿಗಳೊಂದಿಗೆ ಸಂಬಂಧ ಅಂದರೆ ಮನದ ಸೆಳೆತ ಇಲ್ಲವೋ ಅವರೇ ಫರಿಸ್ತೆ ಆಗಿದ್ದಾರೆ. ಫರಿಸ್ತೆಗಳ ಕಾಲು ಸದಾ ಭೂಮಿಯಿಂದ ಮೇಲೆ ಇರುತ್ತದೆ, ಧರಣಿಯಿಂದ ಮೇಲೆ ಅಂದರೆ ದೇಹ ಬಾನದ ಸ್ಮೃತಿಯಿಂದ ಮೇಲೆ. ಯಾರು ದೇಹ ಹಾಗೂ ದೇಹದ ಜಗತ್ತಿನ ಸ್ಮೃತಿಯಿಂದ ಮೇಲೇರುತ್ತಾರೆ ಅವರೇ ಸರ್ವ ಬಂಧನಗಳಿಂದ ಮುಕ್ತ ಫರಿಸ್ತೆ ಆಗುತ್ತಾರೆ. ಆ ರೀತಿ ಫರಿಸ್ತೆಗಳೇ ಡಬಲ್ ಲೈಟ್ ಸ್ಥಿತಿಯ ಅನುಭವ ಮಾಡುತ್ತಾರೆ. ಸ್ಲೋಗನ್: ವಾಣಿಯ ಜೊತೆ ನಡವಳಿಕೆ ಹಾಗೂ ಮುಖಪುಟದಿಂದ ತಂದೆ ಸಮಾನ ಗುಣ ಕಾಣಿಸಿದರೆ ಪ್ರತ್ಯಕ್ಷತೆ ಆಗುತ್ತದೆ. ವಾಣಿಯ ಜೊತೆ ನಡವಳಿಕೆ ಹಾಗೂ ಮುಖಪುಟದಿಂದ ತಂದೆ ಸಮಾನ ಗುಣ ಕಾಣಿಸಿದರೆ ಪ್ರತ್ಯಕ್ಷತೆ ಆಗುತ್ತದೆ.
ಓಂ ಶಾಂತಿ.